Yuva ಅವರು Shivanna ಅವರ ಜೊತೆ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ನಿನ್ನೆ ಅದ್ಭುತವಾದಂಥ ಒಂದು ಸಾಂಗ್ ಲಾಂಚ್ ಕಾರ್ಯಕ್ರಮವೂ ಕೂಡ ಇತ್ತು. ಬಹುಶಃ ಎಲ್ಲರೂ ಕೂಡ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೂ ಸಹ ವಿಡಿಯೋ ಎಲ್ಲವೂ ಕೂಡ ಬಂದಿರುತ್ತೆ. ಸಾಂಗ್ ರಿಲೀಸ್ ಆಗಿದ್ದು ತುಂಬಾನೇ ಚೆನ್ನಾಗಿದೆ. ಒಬ್ಬನೇ ಶಿವ ಒಬ್ಬನೇ ಯುವ. ಇದೀಗ Shivanna ಅವರು ಕೂಡ ಸಖತ್ತಾಗಿ ಸ್ಟೆಪ್ಪನ್ನು ಹಾಕಿದ್ದಾರೆ ಯುವರಾಜ್ ಕುಮಾರ್ ಜೊತೆಗೆ ಸೂಪರ್ ಆಗಿ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ ಒಂದು ವಿಡಿಯೋ. ಯುವರಾಜ್ ಕುಮಾರ್ ಅವರು ಕೂಡ ಸೂಪರ್ ಆಗಿ Shivanna ಅಂದ್ರೆ ದೊಡ್ಡಪ್ಪ ಅವರ ಜೊತೆ ಸಖತ್ತಾಗಿ ಸ್ಟೆಪ್ ಹಾಕಿರುವುದು ಖುಷಿಯ ವಿಚಾರ. ಇಬ್ಬರನ್ನ ಈ ರೀತಿಯ ಒಂದು ವಿಡಿಯೋದಲ್ಲಿ ನೋಡಿ ತುಂಬಾನೇ ಖುಷಿಯಾಗಿದೆ ಜನರಿಗೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಯಾರು ಕೂಡ ಮಿಸ್ ಮಾಡ್ಕೋಬಿಡಿ. ಯುವರಾಜ್ ಕುಮಾರ್ ಅಭಿನಯದ ಒಂದು ಮೊದಲ ಸಿನಿಮಾ ಯುವ ಸಿನಿಮಾ ರಿಲೀಸ್ ಆಗ್ತಿದೆ. ಸಾಕಷ್ಟು ಕೂಡ ನಿರೀಕ್ಷೆ ಕೂಡ ಜಾಸ್ತಿ ಆಗಿದೆ. ಸಂತೋಷ್ ಆನಂದ್ರಾಮ್ ಮತ್ತೆ ಅಜನೀಶ್ ಲೋಕೇಶ್ ಅವರ ಒಂದು ಸಂಗೀತ ನಿರ್ದೇಶನ ಮತ್ತೆ ಸಂತೋಷ್ ಆನಂದ್ರಾಮ್ ಅವರ ಒಂದು ನಿರ್ದೇಶನದ ಸಿನಿಮಾ ಕೂಡ ಮೂಡಿ ಬಂದಿರೋದು ಸಿಕ್ಕಾಪಟ್ಟೆ ಸೂಪರ್ ಆಗಿದೆಯಂತೆ. ತುಂಬಾನೇ ಮೇಕಿಂಗ್ ಎಲ್ಲವೂ ಕೂಡ ಚೆನ್ನಾಗಿ ಬಂದಿದಂತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಯುವರಾಜ್ ಕುಮಾರ್ ಕೂಡ ತಿಳಿಸಿದ್ದಾರೆ. ಜೊತೆಗೆ ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ Shivanna ಅವರು ಕೂಡ ಯುವರಾಜ್ ಕುಮಾರ್ ಜೊತೆಗೆ ಸ್ಟೆಪ್ ಅನ್ನು ಹಾಕಿ. ಬಹಳಷ್ಟು ರೀತಿಯಲ್ಲಿ ಕಂಪ್ಲೀಟ್ ಒಂದು ಕುಟುಂಬ ಇದೆಯಲ್ಲ, ತುಂಬಾನೇ ನಿರೀಕ್ಷಣೆ ಹುಟ್ಟುಹಾಕಿದೆ. ಜೊತೆಗೆ Appu ಅವರ ಒಂದು ಆ, ಕನಸು ಕೂಡ ನನಸಾಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಯುವರಾಜ್ ಕುಮಾರ್ನ ಸ್ಕ್ರೀನ್ಗೆ ತರಬೇಕು ಅಂತ ತುಂಬಾನೇ ಪ್ರಯತ್ನದಲ್ಲಿದ್ರು, ಮುಂಚೆಯಿಂದಲೂ ಕೂಡ ತಯಾರಿಯನ್ನು ಮಾಡ್ಕೋತಾ ಇದ್ರು Appu ಅವರು. ಅದೇ ರೀತಿ ಈಗ ಒಂದು ಮಗ ಕೂಡ ಎಂಟ್ರಿ ಆಗ್ತಿದೆ. ಪವರ್ ಸ್ಟಾರ್ ಅವರ ಒಂದು ಜಾಗವನ್ನ ತುಂಬಕ್ಕೆ ಈಗ ಯುವರಾಜ್ ಕುಮಾರ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನಿಮಗೂ ಕೂಡ ಖುಷಿ ಆಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.